ನಮಸ್ತೆ ವೀಕ್ಷಕರೇ, ದೇವಿ ಕೃಪಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ನವೆಂಬರ್ ತಿಂಗಳ ಮೇಷರಾಶಿಯ ಮಾಸ ಭವಿಷ್ಯ ನೋಡೋಣ. ಮತ್ತು ಇವತ್ತು ಈ ಭವಿಷ್ಯದಲ್ಲಿ ನವೆಂಬರ್ ತಿಂಗಳಲ್ಲಿ ಯಾವ ಯಾವ ವೃತ್ತಿಯಲ್ಲಿರೋರು ಎಲ್ಲಿ ಎಚ್ಚರ್ಕೋಬೇಕು ಏನು ಅನ್ನೋದನ್ನ ನಾವು ನೋಡ್ಕೊಂಡು ಹೋಗೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆಯಿತು, ಬನ್ನಿ ನೋಡೋಣ. ಇನ್ನು ಮೇಷರಾಶಿ ಮೇಷ ಲಗ್ನದಲ್ಲಿರೋರಿಗೆ ಬುಧ ಮತ್ತು ಚಂದ್ರ ಸ್ಥಾನದಲ್ಲಿರೋರು, ಗುರು ಇರುವ ಸ್ಥಾನ ಶುಭವಾಗಿದೆ. ನಿಮ್ಮ ಇಷ್ಟಾರ್ಥಗಳನ್ನು ಅಸಾಧ್ಯ ಅನ್ನೋ ಅಂತ ಇರೋದನ್ನೂ ಈ ನವೆಂಬರ್ ತಿಂಗಳಲ್ಲಿ ನಿಮಗೆ ನಿಮ್ಮದು ಅಂತ ಮಾಡ್ಕೊಬೋದು ನೀವು ಪ್ರಯತ್ನ ಪಟ್ಟರೆ. ಈ ತಿಂಗಳಲ್ಲಿ ನಿಮಗೆ ಚಿಂತೆ ಅನ್ನೋದು ತುಂಬ ಈ ತಿಂಗಳಲ್ಲಿ ಕಾಡಿಸುತ್ತೆ. ಅಂದರೆ ಯಾವುದೋ ಒಂದು ಕೆಲಸ ನೀವು ಅಂದ್ಕೊಂಡಿರೋದು ನಿಮಗೆ ಆಗ್ತಾ ಇರಲ್ಲ. ಮತ್ತು ಈ ತಿಂಗಳು ಸ್ಟಾರ್ಟಿಂಗಿಂದನೇ ನಿಮಗೆ ಸ್ವಲ್ಪ ಸಮಸ್ಯೆ ಅನ್ನೋಗಳು ಕಾಣಿಸುತ್ತೆ, ಅದರದ್ದೇ ಚಿಂತೆ ನಿಮ್ಮಲ್ಲಿ ಇರುತ್ತೆ. ನೀವು ಮಾಡೋ ಕೆಲಸದಲ್ಲಿ ಸ್ವಲ್ಪ ಗುರು ಹಿರಿಯರದು ನಿರ್ಧಾರ ತಗೊಳ್ಳಿ. ಇಲ್ಲ ಅಂತ ಹೇಳಿದರೆ ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಮುಂದೆ ಬಂದಿರ್ತಾರೆ, ಅಂದರೆ ಪೆಟ್ಟು ತಿಂದು ಮುಂದೆ ಬಂದಿರ್ತಾರಲ್ಲ, ಅಂಥವ್ರದ್ದು ಸ್ವಲ್ಪ ಮಾತುಗಳನ್ನ ಕೇಳಿ. ಮತ್ತು ಈ ತಿಂಗಳು ನಿಮಗೆ ತುಂಬ ತಾಳ್ಮೆ ಅನ್ನೋದು ಇರಬೇಕು. ಏನಕ್ಕೆ ಅಂದರೆ ಕೊಟ್ಟ ಮಾತನ್ನು ನೀವು ಉಳಿಸ್ಕೊಳ್ಳೋದು ಈ ತಿಂಗಳಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಅದರಿಂದ ನೀವು ಸ್ವಲ್ಪ ತಾಳ್ಮೆಯಿಂದ ಎಲ್ಲನೂ ನಿರ್ಧಾರ ತಗೋಬೇಕು. ಕೆಲವೊಬ್ಬರು ಬಿಸ್ನೆಸ್ ಮಾಡ್ತಿರೋರು ಸಮೇತ ಅವರ ಕೆಟ್ಟ ಚಟಗಳಿಂದ, ಇಲ್ಲ ನಾವು ಬೇರೆಯವ್ರಿಗಿಂತ ಮುಂದೆ ಹೋಗಬೇಕು ಅನ್ನೋ ಏನು ಹೇಳ್ತಾರೆ ದುರಾಸೆಯಿಂದ ಅವರು ಮಾಡ್ಕೊಂಡಿರೋದು ಹೇಳ್ತಾರಲ್ಲ, ನಮ್ಮ ಕಾಲ ಮೇಲೆ ನಾವೇ ಚಪ್ಪಡಿ ಹೇಳ್ಕೊಳ್ಳೋದು ಅಂತ, ಆ ಥರ ಆಗುತ್ತೆ. ಅದರಿಂದ ತುಂಬ ತಾಳ್ಮೆಯಿಂದ ಇದು ಮಾಡಿ. ನಿಮ್ದು ಯಾವುದೇ ಕೆಲಸನೂ ಒಳ್ಳೇದಾಗಬೇಕು ಅಂತ ಇದ್ದರೆ ಸ್ವಲ್ಪ ಗೋಧಿನೂ ಬೆಲ್ಲನೂ ದೇವ್ರ ಮನೇಲಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮತ್ತು ಯಾವ್ದಾದ್ರು ಒಂದು ವಿಷ್ಣು ದೇವಸ್ಥಾನಕ್ಕೆ ಹೋಗಿ ದಾನ ಧರ್ಮ ಮಾಡಿ. ಇದನ್ನು ಯಾವ್ದಾದ್ರು ಶುಕ್ರವಾರ, ಮೊದಲನೇ ಶುಕ್ರವಾರ ಮಾಡಿ. ಮೊದಲನೇ ಶುಕ್ರವಾರ ಮಾಡೋಕ್ಕಾಗಿಲ್ಲ ಅಂದರೆ ಯಾವ್ದಾದ್ರು ಒಂದು ಶುಕ್ರವಾರ ನೋಡಿ ಈ ಕೆಲಸನ ಮಾಡಿ. ಆವಾಗ ನಿಮಗೆ ಒಂದು ಯಶಸ್ಸು ಅನ್ನೋದು ಒಂಚೂರು ಜೊತೆಗೆ ಇರುತ್ತೆ ನಿಮ್ಮ ತಾಳ್ಮೆ ಜೊತೆಗೆ. ಇನ್ನು ನಿಮ್ಮ ಹಣಕಾಸಿನ ವಿಷಯ ಸ್ವಲ್ಪ ಪರಿಹಾರಕ್ಕೆ ಓಂ ಗಣ್ ಗಣಪತಯೇ ನಮಃ ಅನ್ನೋದನ್ನ ದಿನನಿತ್ಯ ನೀವು ಆದಷ್ಟು ನೀವು ಪ್ರಾರ್ಥನೆ ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಷ್ಟೇ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂದ್ಕೊಳ್ಳೋದು.